ಪಾಯಿಂಟ್ ನಂಬರ್ ಹದಿನೈದರಲ್ಲಿ ಎಸ್ ಐ ಟಿ ಶೋಧ ಕಾರ್ಯಾಚರಣೆ ಮುಗಿದಿದೆ. S I T point number ಹದಿನೈದನ್ನ ಇವತ್ತೇ ಗುರುತಿಸಿ ಇವತ್ತೇ ಉತ್ಖನನವನ್ನ ಮಾಡಿದಂಥದ್ದು, ಶೋಧ ಕಾರ್ಯಾಚರಣೆಯನ್ನ ಮಾಡಿದಂಥದ್ದು. ಈ ರಸ್ತೆ ಏನು ಕಾಣ್ತಾ ಇದೆ, ಸೊ ಈ ರಸ್ತೆ ಎಲ್ಲಿ ಹೋಗುತ್ತೆ, ಆ ಒಂದು ಅರಣ್ಯ ಭಾಗದಲ್ಲಿ ಇದ್ದಿದ್ದಂಥದ್ದೇ ಈ ಒಂದು ಪಾಯಿಂಟ್ ನಂಬರ್ ಫಿಫ್ಟೀನ್. ಸೊ Dharmasthala ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೋಳಿಯಾರು ಗ್ರಾಮದ ಈ ಭಾಗದಲ್ಲಿ ಇವತ್ತು ಉತ್ಖನನ ಕಾರ್ಯಾಚರಣೆ ನಡೆದಿದ್ದಂಥದ್ದು. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ಇಲ್ಲಿವರೆಗೂ ಕೂಡ ಏನು ಸಿಕ್ಕಿಲ್ಲ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಪಾಯಿಂಟ್ ನಂಬರ್ ಹದಿನೈದರಲ್ಲಿ ಸಾಕಷ್ಟು ಜನರ ತಂಡ ಒಂದು ಉತ್ಖನನವನ್ನ ಮಾಡ್ತು. ಇಲ್ಲಿ ನೋಡಬಹುದಾಗಿದೆ, ಈ ಒಂದು ರಸ್ತೆ ಏನಿದೆ ಇದು ಆ ಗುಂಡ್ಯಾದಿಂದ ಬರುವಂತಹ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಬರುವಂತಹ ಆ ಮೈನ್ ಮುಖ್ಯವಾದ ರಸ್ತೆ ಆಗಿರುವಂಥದ್ದು. ಇದರ ಪಕ್ಕದಲ್ಲೇ ಇದ್ದಂತಹ ಪಾಯಿಂಟ್ ಇದಾಗಿತ್ತು. ಸೊ ಈ ಪಾಯಿಂಟ್ನಲ್ಲಿ ಇವತ್ತು ಉತ್ಖನನ ಕಾರ್ಯವನ್ನ ಮಾಡಿದ್ರು, ಆದರೆ ಎಲ್ ಏನೂ ಕೂಡ ಸಿಕ್ಕಿಲ್ಲ. ಅಂದ್ರೆ ಸರಿಸುಮಾರು ನಾಲ್ಕರಿಂದ ಐದು ಗಂಟೆಗಳ ಕಾಲ ಉತ್ಖನನ ಕಾರ್ಯವನ್ನು ಮಾಡಿದ್ರು ಕೂಡ ಪಾಯಿಂಟ್ ನಂಬರ್ ಹದಿನೈದರಲ್ಲಿ ಏನೂ ಕೂಡ ಸಿಕ್ಕಿಲ್ಲ. ತಲೆ ತಲೆಬುರುಡೆ ಆಗಿರ್ಬೋದು, ಅಸ್ಥಿಪಂಜರ ಇಲ್ಲ, ಯಾವುದೇ ಕಳೆಬರ ಕೂಡ ಸಿಕ್ಕಿಲ್ಲ, ಯಾವುದು ಸಾಕ್ಷ್ಯ ಕೂಡ ಸಿಕ್ಕಿಲ್ಲ. ಆದರೂ ಕೂಡ ಒಂದು ಬಾಕ್ಸನ್ನು, ಒಂದು ದೊಡ್ಡ ಬಾಕ್ಸನ್ನು ಮತ್ತೊಂದು ಸಣ್ಣ ಬಾಕ್ಸನ್ನು ಎಸ್ ಐ ಟಿ ತಂಡ ಇಲ್ಲಿಂದ ತೆಗೆದುಕೊಂಡು ಹೋಗಿದೆ. ಅಧಿಕೃತವಾಗಿ ಏನು ಸಿಕ್ಕಿಲ್ಲ ಅನ್ನೋ ಮಾಹಿತಿ ಅಂತೂ ಹೊರಬಿದ್ದಿಲ್ಲ, ಆದರೆ ಮೇಲ್ನೋಟಕ್ಕೆ ಏನು ಸಿಕ್ಕಿಲ್ಲ ಅನ್ನೋದು ಕಂಡು ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಅಧಿಕೃತವಾಗಿ ಅಲ್ಲೇನಾದರೂ ಸಿಗ್ತಾ ಇಲ್ವಾ ಅನ್ನೋದನ್ನ ನಾವು ಮುಂದಿನ ಹಂತದಲ್ಲಿ ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಧರ್ಮಸ್ಥಳ.